ಯಾರೋ ಒಬ್ರು ಜಾಯಿನ್ ಆದರು, welcome ನೋಡ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. Welcome welcome ಎಲ್ಲರಿಗೂ. ಊಟ ಆಗಿದೆ ಎಲ್ರದು? ಹಾಯ್ ಅಂತ ಬಂದರು, ಯಾರಿದು? ಪ್ಲೀಸ್ ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ. ಆದಷ್ಟು ಮೆಸೇಜ್ನ ಕನ್ನಡ ಒಳಗಡೆ ಟೈಪ್ ಮಾಡಿ ಹಾಕಿ. 6 ಜನ ಮೆಂಬರ್ ಜಾಯಿನ್ ಆಗಿದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮೆಸೇಜ್ ಮಾಡಿ. 6 ಜನ ಮೆಂಬರ್ ಜಾಯಿನ್ ಆಗಿದ್ದೀರಾ, ಲೈಕ್ ಕೊಡಿ, ಮೆಸೇಜ್ನ ಕನ್ನಡ ಒಳಗಡೆ ಟೈಪ್ ಮಾಡಿ ಹಾಕಿ.
ಪ್ಲೀಸ್ ಲೈಕ್ ಕೊಡಿ, ಎಲ್ಲರೂ ಒಂದೊಂದು ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. 7 ಜನ ಮೆಂಬರ್ ಇದ್ದೀರಾ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. 3 ಜನ ಮೆಂಬರ್ ಇದ್ದೀರಿ, ಲೈಕ್ ಕೊಟ್ಟು ಒಂದು ಮೆಸೇಜ್ ಹಾಕಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಡಿ. ಯಾರೋ ಒಬ್ರು ಲೈಕ್ ಕೊಟ್ಟರು, ಮೆಸೇಜ್ ಹಾಕ್ತಾ ಇರಿ. ಲೈಕ್ ಕೊಟ್ಟೆ ಮಗಳೇ, ಯಾರಿದು? Welcome welcome. ನೋಡ್ರಿ, 5 ಜನ ಮೆಂಬರ್ ಇದ್ದೀರಾ. ಲೈಕ್ ಕೊಟ್ಟೆ ಮಗಳೇ ಅಂತ ಇದ್ದಾರೆ, ಗೊತ್ತಾಗ್ಲಿಲ್ಲ ಯಾರಿದು. ಶಂಕರ್ ಅಪ್ಪಾಜಿ. ಊಟ ಆಗಿದೆ ಎಲ್ರದು? ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಡಿ.
ಶಂಕರ್ ಅಪ್ಪಾಜಿ, ಶಂಕರ್ ಅಪ್ಪಾಜಿ, ಊಟ ಆಗಿದೆಯಾ? ಟೂ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಹಾಗೆ. ಯಾಕಕ್ಕ ಕ್ಯಾಮ್ರಾ ಆಫ್ ಮಾಡಿದ್ದೀರಾ? ಇಲ್ಲ ಸಿಸ್ಟರ್, ಆಫ್ ಮಾಡಿಲ್ಲ ರೀ, ಅದು ಹಿಂದ್ಗಡೆ ಇದು ಆಗಿದೆ ರೀ ನೋಡಿ. ಅದು ಕೈಯಲ್ಲಿ ಇಟ್ಕೊಂಡು ಕೂಡ ಇದು ಆಗ್ತಾ ಇತ್ತು, ಅದಕ್ಕೆ ಕೆಳಗೆ ಇಟ್ಟಿದ್ದೆ ನೋಡಿ. ಸಿಸ್ಟರ್, ಊಟ ಆಗಿದೆಯಾ? ಮೈಜಿ ಲೈಕ್ ಕೊಡಿ ಸಿಸ್ಟರ್, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಇನ್ನೊಬ್ರು ಸಿಸ್ಟರ್ ಜಾಯಿನ್ ಆದ್ರು, ಹಾಯ್ ಸಿಸ್ ಅಂತ. ಹಾಯ್ ಸಿಸ್ಟರ್, ಊಟ ಆಗಿದೆಯಾ? ನಮನ ನಿಮ್ ಪ್ಲೀಸ್ ಕನ್ನಡ ಒಳಗೆ ಮೆಸೇಜ್ ಮಾಡಿ ಸಿಸ್ಟರ್, ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ನನ್ನ ಇಂಗ್ಲೀಷ್ ವೀಕು ಗೊತ್ತಾಯ್ತಲ್ಲ ನಿಮಗೆ, ಇಂಗ್ಲೀಷ್ ಬರಲ್ಲ ನನಗೆ ಏನು ಓದಕ್ಕೆ. ಚಿನ್ನು ಸಿಸ್ಟರ್, ಲೈಕ್ ಕೊಡಿ ಸಿಸ್ಟರ್ ಒಂದು. ಟೂ ಲೈಕ್ ಡನ್ ಅನ್ನತ್ತರ ಚಿನ್ನು ಸಿಸ್ಟರು. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಎಂಟು ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. 8 ನಿಮಿಷ ಆಯಿತು ಸ್ಟಾರ್ಟ್ ಆಗಿ, ಲೈವ್ ಸ್ಟಾರ್ಟ್ ಆಗಿ. ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಸಪೋರ್ಟ್ ಮೆಸೇಜ್ ಮಾಡಿ. ಊಟ ಆಗಿದೆ ಸಿಸ್ಟರ್? ಚಿನ್ನು ಸಿಸ್ಟರ್, ನಾನು ಹೇಳಿದ್ ಕರೆಕ್ಟ್ ಐತಿಲ್ಲ ರೀ ಚಿನ್ನು ಸಿಸ್ಟರ್? ಚಿನ್ನು ಅಂತ ಇದ್ದೀನಿ ರೀ. ಊಟ ಆಯ್ತು ಅಕ್ಕ. ನಿಮ್ಮ ಸಿಸ್ಟರ್, ನಿಮ್ಮ ಹೆಸರು ಚಿನ್ನು ಅಲ್ಲ ರೀ? ಸ್ವಲ್ಪ ಸ್ವಲ್ಪ ಬರುತ್ತೆ ರೀ ಇಂಗ್ಲೀಷ್, ಅಷ್ಟು ಜಾಸ್ತಿ ಬರಂಗಿಲ್ಲ ನೋಡ್ರಿ. ಚಿನ್ನು ಲೈಫ್ ಕನ್ನಡ ವಿಡಿಯೋಸ್ ಏನಿದೆ ಈ ವಿಡಿಯೋಸ್ ಅದು ಎಲ್ಲ ಅರ್ಥ ಆಗತ್ತೆ ಕನ್ನಡ.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಹಾಗೆ ಟೈಮ್ ಓಡ್ತಾ ಇದೆ. ಚಿನ್ನು ಅವ್ನು ನೋಡಿದ್ದೀನಿ ಸಿಸ್ಟರ್ ಲೈವಲ್ಲಿ, ಯಾರ್ದೋ ಲೈವಲ್ಲಿ ಕೇಳಿದ್ದೆ ಹೆಸರು ನಿಮ್ಮದು, ಅದೇ ನೆನಪಾಯ್ತು. ಸ್ವಲ್ಪ ಸ್ವಲ್ಪ ಬರ್ತಿತ್ತು ಇಂಗ್ಲೀಷ್, ಭಾಳ ಜಾಸ್ತಿ ಬರಲ್ಲ ಓದಕ್ಕೆ. ನಾಲ್ಕು ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಟೈಮ್ ಓಡ್ತಾ ಇದೆ ಹಾಗೆ. ಚಿನ್ನು ಸಿಸ್ಟರ್, ಆ ಸಿಸ್ಟರ್ ಹೆಸರು ಏನೈತ್ರಿ? ಇನ್ನೊಬ್ರು ಜಾಯಿನ್ ಆಗ್ಯಾರಲ್ಲ ಸಿಸ್ಟರು, ಅವರು ಗೊತ್ತಾಗ್ಲಿಲ್ಲ ರೀ ನನ್ಗೆ ಅವ್ರ ಹೆಸರು. ಮೈ ಸ್ಟೈಲ್ ಏನೋ ಇದೆ ರೀ. ಅಕ್ಕ, ನೀವು ಹೇಗೆ ಯೂಟ್ಯೂಬ್ ಶುರು ಮಾಡಿದ್ದೀರಾ, ನಮಗೂ ಹೇಳಿ. ಅಯ್ಯೋ ಸಿಸ್ಟರು, ಹಾಯ್ ಅಂತ ಇದ್ದಾರೆ ನಿವೇದಿತಾ. ನಿಮ್ದು ಹೆಸರಿಲ್ಲ ಸಿಸ್ಟರ್ ಅಲ್ಲಿ ನಿವೇದಿತಾ. ಊಟ ಆಯ್ತು. ಊಟ ಯಾರಿದು? ಪ್ಲೀಸ್ ಲೈಕ್ ಕೊಡಿ. ಊಟ ಆಗಿದೆ, ನಿಮ್ದು ಊಟ ಆಗಿದೆಯಾ? ಹಾಯ್ ಅಂತ ಇದ್ದಾರೆ ನಿವೇದಿತಾ ಸಿಸ್ಟರ್. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರೆಲ್ಲ ಹೊಸಬ್ರು ಜಾಯಿನ್ ಆಗಿದ್ರೆ ಸಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ನಾಲ್ಕು ಜನ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. 12 ನಿಮಿಷ ಆಯಿತು ಲೈವ್ ಸ್ಟಾರ್ಟ್ ಆಗಿ. ಎರಡೇ ಲೈಕ್ ಇದಾವೆ ಅಲ್ಲಿ. ಊಟ ಅಕ್ಕ, ಊಟ ಆಗಿದೆ. ನೀವು ಬ್ರದರ್ ಇದ್ದೀರೋ ಸಿಸ್ಟರ್ ಇದ್ದೀರೋ ಗೊತ್ತಿಲ್ಲ. Bye sis, good night. Okay sister, good night ನೋಡ್ರಿ ನಿಮಗೂ ಕೂಡ. ನೀವು ಬ್ರದರ್ ಅದಿರೋ ಸಿಸ್ಟರ್ ಅದಿರೋ ಗೊತ್ತಿಲ್ಲ ನನಗೆ, ಕನ್ನಡ ಓದಕ್ಕೆ ಮಾತ್ರ ಬರುತ್ತೆ. ಊಟ ಆಯ್ತಾ ಅಕ್ಕ ಅಂತ ಇದ್ದೀರಾ? ಊಟ ಆಗಿದೆ ನಮ್ಮದು ಕೂಡ, ನಿಮ್ಮದು ಊಟ ಆಗಿದೆಯಾ? ಲೈಕ್ ಕೊಡಿ, ಇವಾಗ ಜಾಯಿನ್ ಆದಾರದಿರಿ ನೀವು, ಲೈಕ್ ಕೊಡಿ.
ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. 3 ಜನ ಮೆಂಬರ್ ಇದ್ದೀರಿ, ಲೈಕ್ ಕೊಡಿ. ಲೈವ್ ಬೋರ್ ಆದಂಗ ಆಗತ್ತೆ, ನಿದ್ರೆ ಬರತ್ತೆ ಲೈವ್ಗೆ ಮೆಸೇಜ್ ಇಲ್ಲ ಅಂದ್ರೆ. ನಿವೇದಿತಾ ಸಿಸ್ಟರ್ ಹಾಯ್ ಸಿಸ್ಟರ್ ಅಂತ ಬಂದ್ರು. ಸೂಪರ್ ಸಿಸ್ಟರ್ ಸೂಪರ್ ಅಂತ ಇದ್ದಾರೆ. ರಂಗೋಲಿ ಏನು ಇದೆ ಸಿಸ್ಟರ್ ಹೆಸರು ಗೊತ್ತಾಗ್ತಾ ಇಲ್ಲ. ಲೈಕ್ ಕೊಡಿ ಸಿಸ್ಟರ್ ಒಂದು. ಲೈಕ್ ಕೊಟ್ಟು ಒಂದು ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ. ಎಷ್ಟು ಜನ ಮೆಂಬರ್ ಜಾಯಿನ್ ಆದ್ರು, ಮೆಸೇಜ್ ಹಾಕಿದ್ರು, ಆದ್ರೆ ಲೈಕ್ ಕೊಡ್ಲಿಲ್ಲ ಯಾರು. ಹಾಗೆ ಬಂದು ಹಾಗೆ ಹೋಗ್ಬಿಟ್ರು. ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ. ನಾನು ಲೈವ್ ಜಾಸ್ತಿ ಮಾಡಲ್ಲ, ಮನ್ಸಿಗೆ ಬೇಜಾರಾಗಿದೆ, ಸ್ವಲ್ಪ ನಿದ್ದೆ ಬರ್ತಾ ಇಲ್ಲ, ಅದಕ್ಕೋಸ್ಕರ ಲೈವ್ ಸ್ಟಾರ್ಟ್ ಮಾಡಿದ್ದೇನೆ. 3 ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. Like done, 3 like done ಅಂತ ಇದ್ದಾರೆ. ಸಿಸ್ಟರ್ ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ ನೋಡ್ರಿ ನನಗೆ. ನಾನು ಇಂಗ್ಲಿಷ್ ಓದಲ್ಲ, ಕನ್ನಡದೊಳಗಡೆ ಏನಿರ್ತೈತೆ ಅದಷ್ಟೇ. ಅಲ್ಲಿ ಲೈಕ್ ಇಲ್ಲ ಸಿಸ್ಟರ್, ಬಂದಿಲ್ಲ. ನಿಮ್ಮ ಮೊಬೈಲಲ್ಲಿ ಎಷ್ಟು ಕಾಣ್ತಾ ಇದಾವೆ ಇಲ್ಲಿ ಲೈಕ್ ಬಟನ್? ಇಲ್ಲಿ 2 ಇದಾವೆ ಸಿಸ್ಟರ್. ಗೊತ್ತೈತ್ ಕರೆ ರೀ, ಇವ್ರೇ ಅನ್ನೋದು ಗೊತ್ತಾಗ್ತಾ ಇಲ್ಲ ರೀ ನನ್ಗೆ. ಅಲ್ಲಿ ಇಂಗ್ಲಿಷ್ ಓದಕ್ ಬರ್ತಾ ಇಲ್ಲ. ಪರಿಚಯ ಅದಿರಿ ಸಿಸ್ಟರ್ ನೀವು, ಆದ್ರೆ ಹೆಸರು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸಿಸ್ಟರ್ ಅಂದೆ ಇಲ್ಲ ರೀ ಫಸ್ಟ್ಗೆ ಬರೋಣ ರೀ. 3 ಲೈಕ್ ಅಂತ ಇದ್ದಾರೆ ಸಿಸ್ಟರು. ರುಕ್ಮಿಣಿ ಏನ್ರಿ ಸಿಸ್ಟರು? ಏನು ಇದೆ, ನನ್ಗೆ ಇಂಗ್ಲಿಷ್ ಬರಂಗಿಲ್ಲ ಓದಕ್ಕೆ, ಅದಕ್ಕೋಸ್ಕರ ನಿಮ್ಮ ಹೆಸರು ನಿಮ್ನ ಮರ್ತಿಲ್ಲ ಸಿಸ್ಟರ್, ನಾನು ಪರಿಚಯದವ್ರ ಅದೀರಿ. ಕನ್ನಡದಲ್ಲಿ ಬರ್ದಿದ್ದೀನಿ ನೋಡಿ. ಎಲ್ಲಿ ಬರ್ದಿದ ಸಿಸ್ಟರ್?
ಇಲ್ಲ ಸಿಸ್ಟರ್, ಬರ್ದಿಲ್ಲ ರೀ ನೀವು. ನೋಡಿದೆ ನಾನು ಮೆಸೇಜ್ ಮ್ಯಾಲ್ಗಡೆ ಹೋಗಿದ್ದೇನಂತ ಚೆಕ್ ಮಾಡಿದೆ. ಏನು ಮಾಡತ್ತೀರಿ ಸಿಸ್ಟರ್? ಊಟ ಆಗಿದೆ ರೀ? ಮಿನಿ ಓದಿದೆ ನೋಡ್ರಿ ಇಲ್ಲ ಸಿಸ್ಟರ್. ಹಿಂದಿ ಕಡೆ ಓದ್ನಿಲ್ರಿ, ಹೇಳಿದ್ರಲ್ಲ ನಾ ರುಕ್ಮಿಣಿ ಅಂತ ಹೇಳ್ರಿ. ಒಂದೊಂದು ಒಂದೊಂದು ಅರ್ಥ ಮಾಡ್ಕೊಂಡು ಓದ್ಬೇಕಾಗ್ತೈತ್ರಿ, ಲೇಟ್ ಆಗತ್ತೆ ರೀ ನನ್ಗೆ ಇಂಗ್ಲೀಷ್ ಓದಕ್ಕೆ. ರುಕ್ಮಿಣಿ ವಿಲೇಜ್ ಮೇಲೆ ಇದೆ ನೋಡಿ. ನೋಡಿದ್ದೀನಿ ಸಿಸ್ಟರ್, ನೋಡಿ ಶಾಂತ ರುಕ್ಮಿಣಿ. ನೋಡಿದ್ದೀನಿ ಸಿಸ್ಟರ್. ಏನ್ ಮಾಡ್ತಾ ಇದ್ದೀರಾ ರುಕ್ಮಿಣಿ ಸಿಸ್ಟರ್? ಯಾಕೆ ಕನ್ನಡ ಬರೋದಿಲ್ವಾ? ಬರೋದಿಲ್ಲ ನಿಮಗೆ? ಬರ್ತೆ ಸಿಸ್ಟರ್, ಓದಿದ್ದೀನಲ್ಲ ರೀ. ರುಕ್ಮಿಣಿ ಅಂತ ಹೇಳಿದ್ದಾರೆ, ಇಂಗ್ಲೀಷ್ ಒಳಗಡೆನೆ ಹೇಳಿದ್ದೀನಿ ರೀ. ಇಂಗ್ಲೀಷ್ನಾಗ ನೋಡೇ ರುಕ್ಮಿಣಿ ಅಂತ ಹೇಳಿದೆ ರೀ. ನೀವು ಆಮೇಲೆ ಹಾಕಿದ್ದೀರಾ ನನ್ನ ಹೆಸರು. ಓಕೆ ಸಿಸ್ಟರ್ ಅಂತ ಇದೆ ರುಕ್ಮಿಣಿ ಸಿಸ್ಟರು. 3 ಜನ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಊಟ ಆಗಿದೆ ರುಕ್ಮಿಣಿ ಸಿಸ್ಟರ್? ಮೆಸೇಜ್ ಹಾಕ್ತಾ ಇರಿ, ಲೈವು ಬೋರ್ ಆಗುತ್ತೆ ಮೆಸೇಜ್ ಇಲ್ಲ ಅಂದ್ರೆ. ರುಕ್ಮಿಣಿ ಸಿಸ್ಟರು, ಆಗಿದೆ ನಿಮ್ಮದು ಊಟ? ಊಟ ಮಾಡಿದ್ದೀನಿ ಸಿಸ್ಟರ್, ಸ್ವಲ್ಪ ಹೋದಷ್ಟು ತಿಂದಿದ್ದೀನಿ ರೀ. 2 ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಹಾಗೆ ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ.
ನಿಮ್ಮ ವಿಡಿಯೋ ನೋಡಿದ್ದೆ, ನೋಡ್ತಿರುತ್ತೇನೆ. ಹೌದಾ ಸಿಸ್ಟರ್? ಮೆಸೇಜ್ ಹಾಕಿ ನೋಡಿದ್ರೆ, ಮೆಸೇಜ್ ಹಾಕಿದ್ರೆ ಗೊತ್ತಾಗತ್ತೆ ರೀ ನೀವು ನೋಡಿದ್ದೀರ ಅನ್ನೋದು. ಕಮೆಂಟ್ ಹಾಕ್ರಿ. ನೋಡ್ತೀರಿ ಸಿಸ್ಟರ್, ಎಲ್ಲ ಸಿಸ್ಟರ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ನೋಡ್ತಾರೆ ವಿಡಿಯೋ. ನನಗೆ ಇನ್ನ ಅವ್ರದ್ದು ಒಬ್ಬೊಬ್ರು ವಿಡಿಯೋ ನೋಡಕ್ ಆಗಂಗಿಲ್ಲ ರೀ ಸಿಸ್ಟರ್, ಸಾರಿ ನೋಡ್ರಿ. ನನ್ನ ಅಂಗಡಿ ಕೆಲಸದೊಳಗ್ರಿ ನೋಡಕ್ ಆಗುದಿಲ್ಲ ರೀ. ನೆಟ್ ಇರ್ತೈತ್ ಕಲರ್, ನೋಡಕ್ ಆಗುದಿಲ್ಲ ರೀ ವಿಡಿಯೋ ಒಮ್ಮೊಮ್ಮೆ ರೀ. ಹಾಕಿದ್ದೇನೆ ನೋಡಿ, ಕಮೆಂಟ್ ಚೆಕ್ ಮಾಡಿ. Support super. Rukmini sister support super ಅಂತ ಇದ್ದಾರೆ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ರುಕ್ಮಿಣಿ ಸಿಸ್ಟರ್ ಮೆಸೇಜ್ ಹಾಕ್ತಾ ಇಲ್ಲ ರೀ ಯಾರು. ಮೆಸೇಜ್ ಇಲ್ಲ ಅಂದರೆ ಲೈವು ಬೋರ್ ಆಗತ್ತೆ. ಲೈವ್ನ ಎಂಡ್ ಮಾಡ್ತೀನಿ ನೋಡ್ರಿ. ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಲೈಕ್ ಕೂಡ ಬೀಳಿಲ್ಲ, ನಿದ್ರೆ ಬರ್ತಾ ಇದೆ. ಯಾರಾದರೂ ಮೆಸೇಜ್ ಹಾಕ್ತಾ ಇದ್ರೆ ಓದ್ಕೋತ ಅವ್ರ ಜೊತೆ ಅಲ್ಲೇ ಇದು ಆಗ್ತೈತ್ರಿ ಟೈಮ. ಮೆಸೇಜ್ ಇಲ್ಲ ಅಂದರೆ ಬೋರ್ ಆಗತ್ತೆ. Bye bye sister, Rukmini sister, ಮತ್ತೆ ನಾಳೆ ಸಿಗೋಣ.